ಆರ್ಬರ್ರಲ್ಲ.
ರೊಕ್ಕವ ಎಲ್ಲವ ಬೇಕಂತ ಬರ್ಲಾಗ್ಯಾವ. ಹ್ಞೂ, ಬಂದಿರ್ಬೇಕಾಗಲ್ಲ.
ಬಂದಿಲ್ಲ ಇರ್ಬಿ ಮೊದಲು.
ಈಗ ಹೊಂಟವೇನ? ಆ ಸೈಲೆಂಟ್ ಮಾಡಿದಲ್ಲ ಎರಡು ದಿನ ಮೂರು ದಿನ. ಚೆಂಡು ಅನಿಲ್ ಹಾಯ್.
ಚೆಂಡೇನ ಒಯ್ಯನದು.
ಲೈಕ್ ಬರಲಿ ಒಂದು. ಅನು ಸಿಸ್ಟರ್ ಲೈಕ್ ಡನ್ ಅಂತ ಬಂದಿರಾ. ಗುಡ್ ಮಾರ್ನಿಂಗ್ ಸಿಸ್ಟರ್, ನಿಮಗೂ ಕೂಡ welcome. ಹಾಗೆ ನನ್ನ ಲೈವಿಗೆ ಎಷ್ಟು ದಿವಸ ಲೈವ್ ಮಾಡ್ತಾ ಇಲ್ವಾ ನೀವು? ಆರ್ತಿ ಸಿಸ್ ಗುಡ್ ಮಾರ್ನಿಂಗ್ ಅಂತ ಇದ್ದೀರಾ. ವೆರಿ ಗುಡ್ ಮಾರ್ನಿಂಗ್ ಸಿಸ್ಟರ್ ನನ್ನ ಕಡೆಯಿಂದ ಕೂಡ. ಕಾಫಿ ಟೀ ಆಯ್ತಾ ಅನು ಸಿಸ್ಟರ್? ಹತ್ತು ಎ ಎಮ್ಗೆ ಲೈವ್ ಇದೆ ಬನ್ನಿ. ಹನ್ನೊಂದು ಅಂತ ಇದ್ದೀರಾ. ಹತ್ತರಿಂದ ಹನ್ನೊಂದುವರೆಗೆ ಇರ್ತೀರಾ? ಬರ್ತೀನಿ ಸಿಸ್ಟರ್. ಆಯಿತು ಅಂತ ಇದ್ದೀರಾ. ನಾನು ಕುಡಿತಾ ಕುಡಿತಾ ಲೈವ್ ಮಾಡ್ತಾ ಇದ್ದೀನಿ ನೋಡಿ. ನಿಮ್ಮದು ಅಂತ ಇದ್ದೀರಾ. ಅದೇ ಜಸ್ಟ್ ಟೀ ಕುಡಿತಾ ಕುಡಿತಾ ಮಾಡ್ತಾ ಇದ್ದೀನಿ. ಸೋಮಶೇಖರ್ ಬ್ರದರ್ ಬಂದರು. ಅಕ್ಕ ಹಾಯ್ ಅಕ್ಕ ಅಂತ ಇದ್ದೀರಾ. Thank you so much brother. ಇಷ್ಟು ಚೆನ್ನಾಗಿ ವರ್ಡ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಮಾತಾಡ್ಬೇಕು ಅನಿಸುತ್ತೆ. Thank you so much brother. ಹಾಗೆ ಲೈಕ್ ಕೊಡಿ ಒಂದು. Welcome ಹಾಗೆ ನನ್ನ ಲೈವಿಗೆ. ಅಕ್ಕ ಟೀ ಅಂತ ಇದ್ರ ಬ್ರದರ್, ಇವಾಗ ಜಸ್ಟ್ ಕುಡಿತಾ ಇದ್ದೀನಿ ನೋಡಿ. ಹ್ಞೂ ಹನ್ನೊ ಹ್ಞೂ ಹನ್ನೊಂದು ಹ್ಞೂ ಅಂತ ಇದ್ರಾ? ಹತ್ತರಿಂದ ಹನ್ನೊಂದುವರೆಗೆ ತನಕ ಮಾಡ್ತೀರಾ, ಗೊತ್ತಾಯ್ತು. ಅಕ್ಕ ಲೈಕ್ ಡನ್ ಅಂತ ಇದ್ದೀರಾ. Thank you so much brother. Somu hi bro. Anu sister ಅಂತ ಇದ್ದಾರೆ. Support support. Thank you brother, thank you so much. ಅಕ್ಕ ಸೂಪರ್ ವಿಡಿಯೋ ಅಕ್ಕ. Thank you so much brother. ಇವಾಗ ಮತ್ತೆ ಒಂದು ತುಂಬ ದಿವಸ ಆಯಿತು ವಿಡಿಯೋ ಹಾಕೋದೇನೆ. ಸೊ ಫುಲ್ ಲೈವ್ ಮಾಡ್ತಾ ಇದ್ದೀನಿ ಮೋನೋಗೋಸ್ಕರ. ಈ ವಿಡಿಯೋ ತುಂಬ ಮಾಡಿಕ್ಕಿದ್ದೀನಿ, ಆದರೆ ಎಡಿಟ್ ಮಾಡೋಕ್ಕಾಯ್ತಾ ಇಲ್ಲ ನನಗೆ. ನೋಡ್ತೀನಿ. Super support, thank you thank you. Somu bro tea ಆಯ್ತಾ ಅಂತ ಕೇಳ್ತಾ ಇದಾರೆ ನೋಡಿ ಅನು ಸಿಸ್ಟರು. ಸೋಮಶೇಖರ್ ಅಕ್ಕ, ಅನು ಅಕ್ಕ ಹಾಯ್ ಅಕ್ಕ ಅಂತ ಇದಾರೆ ನೋಡಿ Somashekar. Somu brother thank you so much. Anu sister super, thank you thank you so much.
Thank you, thank you sister, thank you so much. Support ಮಾಡ್ತಾ ಇದ್ದಾರೆ, thank you so much. Tiffin ಏನಿ ಸ್ಪೆಷಲ್ ಸಿಸ್ಟರ್ ಇವತ್ತು ನಿಮ್ಮದು? ಅಬ್ಬಬ್ಬಬ್ಬ, ಎಮ್ ಎಸ್ ರಾಧಾ ಸಿಸ್ಟರ್ ಬಂದರು. Super super, three like done sister. ಬಾಬಾ, ಎಷ್ಟು ದಿವಸ ಆದ್ಮೇಲೆ ಬಂದಿರಿ ಸಿಸ್ಟರ್ ನೀವು ಕೂಡ. Thank you so much. ಎಷ್ಟು ವಾಚ್ ಆಯ್ತು ವಾಚ್ ಆಯಿತು, ಎಷ್ಟು ಸಬ್ ಆಯಿತು ಹೇಳ್ಕೊಳ್ಳಿ. ಸೋಮಶೇಖರ್ ಅಕ್ಕ, ಅನು ಅಕ್ಕ ನಮಸ್ತೆ. ಸೋಮಶೇಖರ್ ಅಂತ ಇದ್ದಾರೆ ನೋಡಿ. M S Radha sister super, thank you so much sister. ಬಂದ್ ಒಟ್ಟಲ್ಲಿ ಬಂದಿದ್ರಲ್ಲ ಸಾಕಷ್ಟೇ. ಹಾಂ, ಸುಮ್ಮನೆ ಅಂದೆ. Anu sister super super, thank you so much. Sis ಸ ಸಿಸ್ ಶುಭ ಆಗಿದೆಯಾ ಅನು ಸಿಸ್ಟರ್? ಏನು ಗೊತ್ತಾಗಿಲ್ಲ ಇದು. ಎಮ್ ಎಸ್ ರಾಧಾ ಸಿಸ್ಟರ್, ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರು ಇರುತ್ತದೆ, ಟೈಮ್ ಇದ್ದರೆ ಮಾಡ್ತೀನಿ, ಜಾಸ್ತಿ ಮೊಬೈಲ್ ಕೊಡಲ್ಲ ಮನೆಯಲ್ಲಿ. ಹೌದಾ? ಓಕೆ ಓಕೆ, ಮೊದಲು ರೆಸ್ಟ್ ಮಾಡಿ ಸಿಸ್ಟರ್. ಹಾಗಿದ್ರೆ ಚಿತ್ರಾನ್ನ ಅಂತ ಇದ್ದಾರೆ ನೋಡಿ ಅನು ಸಿಸ್ಟರು. ಆಲ್ ಗುಡ್ ಮಾರ್ನಿಂಗ್ ಓಂಕಾರ ಅಂತ ಇದ್ದಾರೆ ನೋಡಿ. ಸೋಮು ಬ್ರೋ ಅಂತ ಇದ್ದಾರೆ, ನಮಸ್ತೆ ಅಂತ ಇದ್ದಾರೆ. On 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 M S Radha sister super super, thank you so much. ಏನಾಗಿದೆ ಸಿಸ್ಟರ್ ಹಾಗಾದರೆ? ನನಗೆ ಕನೆಕ್ಟ್ ಆಗಿ ವಿಡಿಯೋ ನಾನು ನೋಡಿ ಕಮೆಂಟ್ ಹಾಕಿ, ನಾನು ರಿಟರ್ನ್ ಮಾಡ್ತೀನಿ ಪ್ಲೀಸ್ ಅಂತ ಇದ್ದಾರೆ ಅನು sister. M S Radha sister super ಅಂತ ಇದ್ದಾರೆ, thank you. Som Somu brother ಅಕ್ಕ, ಅನು ಅಕ್ಕ thank you so much ಅಕ್ಕ ಅನು ಅಂತ ಇದ್ದಾರೆ ನೋಡಿ. ಸೋಮು ಬ್ರದರ್, ನಿಮಗೆ ಬ್ಲೂ ಕೊಡ್ತೀನಿ, ಚಾನಲ್ ಇದೆಯಾ? ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಸೋಮು ಸೋಮು ಇಬ್ಬರಿದ್ದಾರೆ ಚಾನಲ್ ಅವರು, ಹೇಳಿ ಸ್ವಲ್ಪ.
ಅನು ಸಿಸ್ಟರ್ ಓಂಕಾರ ಹಾಯ್ ಅಂತ ಇದ್ದಾರ ನೋಡಿ. ಅಕ್ಕ yes. Somashekar brother, thank you so much. Blue ಕೊಡ್ತೀನಿ ಬ್ರದರ್ ನಿಮಗೆ, ಚಾನಲ್ ಇದ್ರೆ ಎಸ್ ಅಂತ ಹಾಕಿ. ಕುಮಾರ್ ಬ್ರದರ್ ನಮಸ್ಕಾರ ಮೇಡಮ್. ನಮಸ್ಕಾರ ಬ್ರದರ್ ನಿಮಗೂ ಕೂಡ. Welcome ಹಾಗೆ ನನ್ನ ಲೈವ್ಗೆ. Thank you so much brother. Please like ಯಾರ್ಯಾರು ಕೊಟ್ಟಿಲ್ಲ ಲೈಕ್ ಕೊಡಿ ಹಾಗೆ ಒಂದು. ಓಹೋ, ಸಾವಿತ್ರಿ ಅಕ್ಕ ಬಂದರು. ಹಾಯ್ ಸಿಸ್ಟರ್ ಅಂತ. ಹಾಯ್ ಅಕ್ಕ, welcome ಅಕ್ಕ ಲೈವಿಗೆ. ಗುಡ್ ಮಾರ್ನಿಂಗ್ ನಿಮಗೂ ಕೂಡ. ಏನು ಟಿಫನ್ ಅಕ್ಕ? ಎಷ್ಟು ದಿವಸ ಆದಮೇಲೆ ಬಂದಿದ್ರ? Thank you so much ಅಕ್ಕ. ಕುಮಾರ್ ಬ್ರದರ್ ಬ್ರೇಕ್ಫಾಸ್ಟ್ ಆಯ್ತಾ ಮ್ಯಾಮ್ ಅಂತ ಇದ್ದೀರಾ? ಇಲ್ಲ ಬ್ರದರ್, ಓನ್ಲಿ ಟೀ ಆಯಿತು, ಬ್ರೇಕ್ಫಾಸ್ಟ್ ಮಾಡಿಲ್ಲ. ಅಕ್ಕ ಆನಲ್ಲಿದ್ದಾರೆ ಸಾವಿತ್ರಿ ಅಕ್ಕ. Thank you ಅಕ್ಕ. ಲೈಕ್ ಕೊಡಿಯಪ್ಪ, ಯಾರು ಕೊಟ್ಟಿಲ್ಲ ಲೈವಿಗೆ ಒಂದು ಲೈಕ್ ಕೊಡಿ. ಟಿಫನ್ ಆಯಿತು ಅಂತ ಇದ್ದೀರಾ? ಇಲ್ಲಕ್ಕ, ಮಾಡಬೇಕು. ಲೈಕ್ ಡನ್ ಅಂತ ಇದ್ದಾರೆ Kumar brother. Thank you so much brother. One minute ಬರ್ತೀನಿ.
ಕುಮಾರ್ ಮ್ಯಾಮ್, ಯಾವ ಊರು? ಬೀದರ್ ಸೈಡ್, ಬೀದರ್ ಸೈಡ್ ಬ್ರದರ್ ನಮ್ಮೂರು. ಜಸ್ಟ್ ಇರೋದು ಹೈದರಾಬಾದಲ್ಲಿ. ಷಣ್ಮುಖ ಬ್ರದರ್ ಹಾಯ್ ಅಂತ ಬಂದರು. ಹಾಯ್ ಬ್ರದರ್. ಹಾಗೆ ಹೊಸಬ್ರು ಯಾರ್ಯಾರು ಬಂದಿರ, ಪ್ಲೀಸ್ ನಮ್ಮ ವಿಡಿಯೋಗೆ ನೋ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಷಣ್ಮುಖ್ ಬ್ರದರ್ welcome ಹಾಗೆ ನನ್ನ ಲೈವಿಗೆ. Thank you so much. ಲೈವಿಗೆ ಒಂದು ಲೈಕ್ ಕೊಡಿ ಬ್ರದರ್. ಹಾಗೆ ಬಾಸ್ ಬ್ರದರ್ ಬಂದರು. ಆರ್ತಿ ಅಕ್ಕೋ, ಊಟ ಮಾಡಿದ್ರಾ? ಇಲ್ಲ ಬ್ರದರ್, ಜಸ್ಟ್ ಟೀ ಕುಡ್ದೆ ಇವಾಗ. ನಿಮ್ದು ಊಟ ಆಯ್ತಾ ಬ್ರದರ್? ಗುಡ್ ಮಾರ್ನಿಂಗ್. ಹಾಗೆ ನಿಮಗೂ ಕೂಡ. ಟಿಫನ್ ಆಯ್ತಾ ಬ್ರದರ್ ನಿಮ್ಮದು? ಟಿಫನ್ ಆಯ್ತಾ ಅಕ್ಕ ಅಂತ ಕೇಳ್ತಾ ಇದ್ದಾರೆ ಷಣ್ಮುಖ. ಇಲ್ಲ ಬ್ರದರ್, ಜಸ್ಟ್ ಟೀ ಕುಡ್ದೆ, ಇವಾಗ ಮಾಡಬೇಕು.
ರಾಮಪ್ಪ ಬ್ರದರ್ ಬಂದರು. Hello from U S U S ಅಲ್ಲಿದ್ದೀರಾ? Welcome first of all ಲೈವಿಗೆ. Thank you so much, brother. Like like ಕೊಡಿ ಹಾಗೆ ಬ್ರದರ್. ರಾಮಪ್ಪ ಬ್ರದರ್, ಲೈವಿಗೆ ಒಂದು ಲೈಕ್ ಕೊಡಿ ಹಾಗೆ ಒಂದು. ಅನು sister, super, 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 super. Thank you, thank you so much, sister. Boss, ಯಾಕೆ ಅಕ್ಕ ಲೇಟು ಆಗಿ ಹೆದರ್ ಇವಾಗ ಟೀ ಅಂತೀರಿ? ಹಾಗೇನಿಲ್ಲ ಬ್ರದರ್, ಲೇಟಾಗೇನಿಲ್ಲ, ಜಸ್ಟ್ ಟೀ ಕುಡ್ದೆ ಅಷ್ಟೇ ಅಂದೆ. ಬಾಸ್ ಬ್ರೋ ಹಾಯ್, ಟೀ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ನೋಡಿ ಅನು sister. Thank you so much. Ramappa brother in ಕ್ವಾಲಿಫ್ foreign, ಅಲ್ಲಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ brother. Thank you so much. Hi Anu sis, ಗುಡ್ ಮಾರ್ನಿಂಗ್. ಊಟ ಮಾಡಿದ್ರಾ ಅಂತ ಕೇಳ್ತಾ ಇದ್ದಾರೆ ಬಾಸ್ ಬ್ರದರ್. ಅನು ಸಿಸ್ಟರ್ ಇದ್ದೀರಾ? ಬಾಸ್ ಬ್ರದರ್, ಆರ್ತಿ ಸಿಸ್, ನೀವು ಎಷ್ಟು ಓದಿದ್ದೀರಾ? ಟೆಂತ್ ಬ್ರದರ್. ನಾನು ಫೋರ್ತ್ ಅಷ್ಟೇ ಅಂತ ಇದ್ದೀರಾ? ಆದರೂ ಚೆನ್ನಾಗಿ ಇಂಗ್ಲೀಷ್ ವರ್ಡ್ ಹಾಕ್ತಾ ಇದ್ದಾರೆ ಬ್ರದರ್. Thank you. Boss brother, ಎಷ್ಟಾಯ್ತು ವಾಚು? ಯಾವ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದ್ರಾ ಅದು ಕೂಡ ಹೇಳಿ. ಇದ್ದೀರಾ ಬಾಸ್ ಬ್ರದರ್? ಎಷ್ಟನೇ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದ್ರಾ? ಮತ್ತೆ ಸಿಸ್, ಯಾಕೆ ಹೈದ್ರಾಬಾದಲ್ಲಿ ಇದ್ದೀರಾ? ಕೆಲಸ ಇಲ್ಲೇ ಇರೋದು ಜಾಸ್ತಿ, ಅದಕ್ಕೆ ಇರೋದು ಬ್ರದರ್.
ಸಾವಿತ್ರಿ ಅಕ್ಕ ನಾನಿದ್ದಾರೆ. Thank you, thank you ಅಕ್ಕ. Super super. Tea ಕುಡಿದ್ರ ಅಕ್ಕ ನೀವು? ಸಾವಿತ್ರಿ ಅಕ್ಕ, ಎಷ್ಟು ಟೈಮ್ ಮಾಡ್ತಾ ಇದ್ದೀರಾ ನೀವು live? G K brother, Aarti G ಶುಭೋದಯ. ನಾನು ಕನೆಕ್ಟ್ ಇದೆ, ನಾಳೆ ರಿಟರ್ನ್ ಮಾಡಿ. ಹೈದರಾಬಾದ್ ಗಣಪತಿಗೆ ಕಮೆಂಟ್ ಮಾಡಿದ್ದೆ. ಓಕೆ ಬ್ರದರ್, ಓಕೆ, ಮಾಡ್ತೀನಿ, ರಿಟರ್ನ್ ಮಾಡ್ತೀನಿ. Thank you so much. ಹಾಗೆ ಲೈವಿಗೆ ಬಂದಿದ್ರಲ್ಲ, ಸಪೋರ್ಟ್ ಮಾಡ್ತಾ ಇದ್ರಲ್ಲ, thank you so much brother. ಹಾಗೆ ಇನ್ನೊಂದು ಸ್ವಲ್ಪ ಸಪೋರ್ಟ್ ಮಾಡಿ, ಹಾಗೆ ಲೈವಿಗೆ ಒಂದು ಲೈಕ್ ಕೊಡಿ. Thank you, thank you so much. Return ಮಾಡ್ತೀನಿ ಬ್ರದರ್ ನಾನು ಕೂಡ. ಒಂದು ಗಂಟೆಗೆ ಮಾಡ್ತಾ ಇಲ್ಲ, ಎರಡು ಟೈಮ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ ಅಕ್ಕ. ಇದು ಬಿದ್ದುಬಿಡ್ತು, ಅದ್ರ ಸಲುವಾಗಿ ಮ್ಯೂಟ್ ಹಾಕಿಬಿಟ್ಟೆ. ಎರಡು ಟೈಮ್ ಮಾಡ್ತಾ ಇದ್ರಲ್ಲ ಅಕ್ಕ, ಅದಕ್ಕೆ ಕೇಳ್ತಾ ಇದ್ದೀನಿ ಯಾವ ಟೈಮ್ ಇನ್ನೊಂದು ಟೈಮು. ಬಾಸ್ ಬ್ರದರ್, ನಮ್ಮ ಆರು ವರ್ಷ ನಮ್ಮದು ಆರು ವರ್ಷ ಆಯಿತು ವೈ ಟಿ ಸ್ಟಾರ್ಟ್ ಮಾಡಿ. ನನ್ನದು ಡಬ್ಲ್ಯೂ ಎಚ್ ಫಿಫ್ಟಿ ಟೂ ಇದೆ ಅಷ್ಟೇ. ಹೌದಾ? ಫಿಫ್ಟಿ ಟೂ ಇದೆಯಾ? ಅಂದರೆ ಲೈವ್ ಮಾಡ್ತಾ ಇಲ್ವಾ ನೀವು? ಹಾಂ, ನಿನ್ನೆ ಹೇಳಿದ್ರಲ್ಲ ಲೈವ್ ಮಾಡಲ್ಲ ಅಂತ. ಮಾಡಿ ಬ್ರದರ್ ಹಾಗಿದ್ರೆ. ಸಾವಿತ್ರಕ್ಕ ಸಿಸ್ಟರ್ ಅಂತ ಇದ್ದಾರೆ, ಸೂಪರ್ ಅಂತ ಇದ್ದಾರೆ. Thank you ಅಕ್ಕ. ಲೈಕ್ ಕೊಟ್ಟು ಬಂದೆ ಅಂತ ಇದ್ರ G K brother, thank you so much. Sister ಅಂತ ಇದ್ರ, ಹೇಳಿ ಅಕ್ಕ ಹೇಳಿ. ಪ್ಲೇ ಅವ್ರು ಬಂದರು, welcome welcome ನನ್ನ ಲೈವಿಗೆ. Play brother, hi free hi ರೀ. ಹೇಳಿ ಬ್ರದರ್ ಹೇಳಿ. ಕುಮಾರ್ ಷಣ್ಮುಖ್ ಷಣ್ಮುಖ್ ಬ್ರದರ್, ಗೊತ್ತಾಗ್ತಾ ಇಲ್ಲ ನೋಡಿ. ಆಗರೆ ಆಗರೆ ಲಾಡಕ್ಕ ನೀವು ಲೈವ್ ವಿಡಿಯೋ. ಷಣ್ಮುಖ್ ಬ್ರದರ್, ಇನ್ನೊಂದ್ಸಲ ಹಾಕಿ. ಸವಿತ್ರ ಖಾನಲ್ಲಿದ್ದಾರೆ. ಎಂಟು ಲೈಕ್ ಡನ್ ಅಂತ ಇದ್ದಾರೆ. Thank you ಅಕ್ಕ. ಜಿ ಕೆ ಬ್ರದರ್, I ನಾನಿ. ನಾನಿ ಹೆಸರೇ ನಾನಿನಾ? ಇವತ್ತೇ ಫಸ್ಟ್ ಬಂದಿದ್ರ ಅನ್ಸುತ್ತೆ. ಹಾಗೆ ನಮ್ಮ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿರೋರಿಗೆ ಕನೆಕ್ಟ್ ಆಗಿ ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಬಾಸ್ ಬ್ರದರ್, ಲೈವ್ ಬೇಡ, ಏನು ಬೇಡ, ಓನ್ಲಿ ನಮ್ಮ ಅಕ್ಕ ತಂಗಿಯರಿಗೆ ಸಪೋರ್ಟ್ ಮಾಡ್ತೀನಿ ಅಷ್ಟೇ. ಓ, thank you so much brother, thank you. ಈ ಥರ ಅನ್ನೋರು ಕಡಿಮೆ ಜನ ಬ್ರದರ್, ತುಂಬ ಜನ ಈ ಥರ ಇರೋರು ಕಡಿಮೆ. Thank you, thank you so much brother, boss brother, thank you. Abhi brother, ಗುಡ್ ಮಾರ್ನಿಂಗ್ ಅಕ್ಕ ಅಂತ ಇದ್ದಾರೆ. Good morning, very good morning brother ನಿಮಗೂ ಕೂಡ. Welcome. ಹಾಗೆ ನನ್ನ ಲೈವ್ಗೆ ಲೈವ್ಗೆ ಒಂದು ಲೈಕ್ ಕೊಡಿ ಬ್ರದರ್. ಹಾಗೆ ನಾಗರಾಜ್ ವೆಸ್ಟ್ ಬಾಬಿ, ಏನು ಗೊತ್ತಾಗಿಲ್ವಲ್ಲ. ಬಾಸ್ ಬ್ರದರ್, ಸಿಸ್ ನಿಮ್ಮ ಮನೆ.